Hello, ನಮಸ್ಕಾರ ಸ್ನೇಹಿತರೆ, ನಾನು ವಿಜಯ ರಾಜೇಶ್, ಕೆ we are ಟಾಕ್ಸ್ಗೆ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ಜಿ ಎಸ್ ಟಿ ಬದಲಾವಣೆ ಆಗುತ್ತೆ ಅಂತ ನಾವು ಚರ್ಚೆ ಮಾಡಿದ್ವಿ. ಈಗ ಎಲ್ಲ ಬದಲಾವಣೆಗಳು ನಮ್ಮ ಗಮನಕ್ಕೆ ಬಂದಿದೆ, ಹಾಗಾಗಿ ಅದರ ಬಗ್ಗೆ ಒಂದು ಚರ್ಚೆ. ನೋಡಿ, ಈ ಒಂದು ತೆರಿಗೆ ಅನ್ನೋದೇನಪ್ಪ ಅಂತಂದರೆ ಯಾರಿಗೂ ಇಷ್ಟ ಇಲ್ಲ, ಎಲ್ಲರಿಗೂ ಕಷ್ಟ. ಆದರೆ ತೆರಿಗೆ ಕಟ್ಟದೇ ಇದ್ದರೆ ಯಾವ ದೇಶ ಕೂಡ ನಡೆಯೋದಿಲ್ಲ. ನೀವು ಎಷ್ಟೇ ಹಿಂದೆ ಹೋದ್ರು, ಅಂದರೆ ಸಾವಿರಾರು ವರ್ಷಗಳ ಹಿಂದೆ ಹೋದರೂ ಕೂಡ ತೆರಿಗೆ ಇತ್ತು, ಎಲ್ಲ ಜನರು ತೆರಿಗೆ ಕಟ್ತಾಯಿದ್ರು, ಅವಾಗಲೂ ಕಟ್ತಾಯಿದ್ರು, ಇವಾಗಲೂ ಕಟ್ತಾಯಿದ್ರು. ಆದರೆ ಈಗೇನಪ್ಪ ಅಂತಂದರೆ ಒಂದು ವ್ಯವಸ್ಥಿತ ಸಮಾಜ ಬಂದ ಮೇಲೆ ಏನಪ್ಪ ಅಂತಂದರೆ ಈಗ ಜನರಿಂದ ಜನರಿಗೋಸ್ಕರ ಇರುವಂತಹ ಪ್ರಭಾ ಪ್ರಜಾಪ್ರಭುತ್ವದಲ್ಲಿ ಏನಪ್ಪ ಅಂತಂದರೆ ಜನರಿಗೆ ಒಂದು ಅರಿವಿರಬೇಕು, ಯಾವ ರೀತಿ ತೆರಿಗೆ ಇದೆ, ಅದನ್ನು ನಾನು ಹೇಗೆ ಕಟ್ತಾ ಇದ್ದೀನಿ ಅನ್ನೋದು. ತೆರಿಗೆಗಳಲ್ಲಿ ಬಹಳ ಮುಖ್ಯವಾಗಿ ನೇರ ತೆರಿಗೆ ಮತ್ತು ಪರೋಕ್ಷ ತೆರಿಗೆ ಅಂತ. ನೇರ ತೆರಿಗೆ ಅಂತಂದರೆ ಆದಾಯ ತೆರಿಗೆ ಇರ್ಬೋದು, ಕಸ್ಟಮ್ಸ್ ಇರ್ಬೋದು, ನೇರವಾಗಿ ನಿಮ್ಮ ಜೇಬಿನಿಂದ ನೀವು ಕೈಯಿಂದ ನೀವೇನು ಕಟ್ತೀರಿ ಅದು ನೇರ ತೆರಿಗೆ ಅಂತ ಆಗ್ತಾ ಹೋಗುತ್ತೆ. ಬಹಳಷ್ಟು ಬಾರಿ ಬಜೆಟ್ ಆದಾಗ ಜನರು ಈ ಆದಾಯ ತೆರಿಗೆಯಲ್ಲಿ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಸಿಕ್ಕರೆ, ಐವತ್ತು ಸಾವಿರ ರೂಪಾಯಿ ಸಿಕ್ಕರೆ ಬಹಳಷ್ಟು ಸಂತಸ ವ್ಯಕ್ತಪಡಿಸ್ತಾರೆ ಮತ್ತು ಬಹಳಷ್ಟು ಚರ್ಚೆ ಆಗುತ್ತೆ. ಆದರೆ ನಾನೇನು ಹೇಳ್ತೀನಪ್ಪ ಅಂತಂದರೆ ಈ ನೇರ ತೆರಿಗೆಗಿಂತ ಪರೋಕ್ಷ ತೆರಿಗೆಯ ಬದಲಾವಣೆಯೇ ಬಹಳವಾಗಿ ನಮ್ಮ ಮೇಲೆ ಪರಿಣಾಮ ಬೀರುತ್ತೆ ಮತ್ತು ಅದರ ಹೆಚ್ಚಾದಾಗ ಅದರ ಭಾರ ಇರ್ಬೋದು, ಕಡಿಮೆ ಆದಾಗ ಅದರ ಏನು ಸಂತಸ ಇರ್ಬೋದು, ಅದು ಪ್ರತಿಯೊಂದು ವರ್ಗದ ಜನರಿಗೂ ಸಿಗುತ್ತೆ. ಯಾಕೆಂತಂದರೆ ಈ ಪರೋಕ್ಷ ತೆರಿಗೆ ಮುಖ್ಯವಾಗಿ ಮಾರಾಟ ತೆರಿಗೆ ಅಂತ ಬರುತ್ತೆ. ಯಾಕೆ ಅಂತಂದರೆ ನಮ್ಮ ದೇಶ ಸ್ವಾತಂತ್ರ್ಯ ಆದ ನಂತರ ಹಲವಾರು ರಾಜ್ಯಗಳೆಲ್ಲ ಸೇರಿ ಒಂದು ದೇಶದ ಪರಿಕಲ್ಪನೆ ಬಂದು ನಮ್ಮ ಸಂವಿಧಾನವನ್ನು ನಾವು ತೆಗೆದುಕೊಂಡ ಮೇಲೆ, ಅಡಾಪ್ಟ್ ಮಾಡಿದ ಮೇಲೆ ನಾವು ಈ ಒಂದು ತೆರಿಗೆಗಳಲ್ಲಿ ಮುಖ್ಯವಾಗಿ ಎರಡಾದಾಗ ಒಂದನ್ನು ಕೇಂದ್ರ ಸರ್ಕಾರಕ್ಕೆ ಕೊಡ್ತೀವಿ ನೇರ ತೆರಿಗೆನ, ಮತ್ತು ಪರೋಕ್ಷ ತೆರಿಗೆ ಸೇಲ್ಸ್ ಟ್ಯಾಕ್ಸ್ನ ಏನು ಮಾಡ್ತೀವಿ, ರಾಜ್ಯ ಸರ್ಕಾರಗಳಿಗೆ ಕೊಡ್ತೀವಿ. ಹಾಗಾಗಿ ಈ ಪರೋಕ್ಷ ತೆರಿಗೆ ಅನ್ನೋದೇನಪ್ಪ ಅಂತಂದರೆ ಆ ಒಂದು ರಾಜ್ಯಗಳ ಪರಮಾಧಿಕಾರ ಇತ್ತು. ಅವರು ಯಾವುದೇ ವಸ್ತುಗಳ ಬೆಲೆ ಜಾಸ್ತಿ ಮಾಡ್ಬೋದಾಗಿತ್ತು, ಕಡಿಮೆ ಮಾಡ್ಬೋದಾಗಿತ್ತು, ಎಕ್ಸೆಂಪ್ಷನ್ ಕೊಡ್ಬೋದಾಗಿತ್ತು, ಈ ರೀತಿಯ ಒಂದು ವ್ಯವಸ್ಥೆ ಇತ್ತು. ಮತ್ತು ಎಲ್ಲ ರಾಜ್ಯಗಳ ನಡೀತಾ ಇರೋದು ಮತ್ತು ಅದಕ್ಕೆ ಮೇಜರ್ ಆದಾಯ ಇರೋದು ಈ ಮಾರಾಟ ತೆರಿಗೆ ಮಾತ್ರ. ಇನ್ನೊಂದು ವಿಚಾರ ನಾವೆಲ್ಲ ತಿಳಿದುಕೊಳ್ಬೇಕಾಗಿರೋದೇನಪ್ಪ ಅಂತಂದರೆ ಪರೋಕ್ಷ ತೆರಿಗೆಯನ್ನು ಎಲ್ಲರೂ ಕೊಡ್ತಾರೆ. ಬಡವರು, ಬಲ್ಲಿಗರು, ಶ್ರೀಮಂತರು, ಮಧ್ಯಮ ವರ್ಗದವರು, ಕೆಳಮಧ್ಯಮ, ಮೇಲ್ಮಧ್ಯಮ, ನೀವು ಯಾರಾದರೂ ತಗೊಳ್ಳಿ ಸ್ವಾಮಿ, ಅವರು ಪರೋಕ್ಷ ತೆರಿಗೆಯನ್ನು ಕಟ್ತಾರೆ. ಆದರೆ ಯಾರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾವುದೇ ರಾಜ್ಯ ಸರ್ಕಾರಗಳು ಯಾವುದೇ ಫ್ರೀಬೀಸ್ ಕೊಡ್ತೀವಿ ಅಂತ ಇರ್ಬೋದು, ಅಥವಾ ಇನ್ಯಾವುದೇ ಒಂದು ಜನಕಲ್ಯಾಣ ಯೋಜನೆಗಳನ್ನು ಮಾಡ್ತೀವಿ ಅಂತಿರ್ಬೋದು, ರೋಡ್ಸ್ ಇರ್ಬೋದು, ಇವೆಲ್ಲವಕ್ಕೂ ಆಧಾರ ಏನಪ್ಪ ಅಂತಂದರೆ ತೆರಿಗೆ ಆಗಿರುತ್ತೆ. ಹಾಗಾಗಿ ದಯವಿಟ್ಟು ನೀವೆಲ್ಲ ಅರ್ಥ ಮಾಡ್ಕೋಬೇಕೇನಪ್ಪ ಅಂತಂದರೆ, ಸರ್ಕಾರದ ಹತ್ರ ದುಡ್ಡಿದೆ, ಅವರು ಹಂಚ್ತಾ ಇದ್ದಾರೆ ಪ್ರಿಂಟ್ ಮಾಡಿ ಅಂತ ತಿಳ್ಕೊಬಾರ್ದು. ನೀವು ತಿಳ್ಕೊಬೇಕಾಗಿರೋದೇನಪ್ಪ ಅಂದರೆ, ನಾವು ಕಟ್ಟಿರುವಂಥ ತೆರಿಗೆ, ತೆರಿಗೆ ಅಂದರೆ ನಿಮ್ಮ ಮನಸ್ಸಿನಲ್ಲಿರೋದು ಆದಾಯ ತೆರಿಗೆ ಅಲ್ಲ, ಅದು ಬಿಟ್ಟು ಬಿಡಿ. ಯಾಕೆಂತಂದರೆ ನಮ್ಮ ದೇಶದಲ್ಲಿ ಎಂಟು ಪರ್ಸೆಂಟ್ ಜನ ಮಾತ್ರ ರಿಟರ್ನ್ ಸಲ್ಲಿಸ್ತಾ ಇದ್ದೀವಿ, ಅದರಲ್ಲಿ ನಾಲ್ಕೈದು ಪರ್ಸೆಂಟ್ ಜನ ಮಾತ್ರ ಆದಾಯ ತೆರಿಗೆ ಕಟ್ತಾ ಇದ್ದೀವಿ. ಇನ್ನು ಮಿಕ್ಕಿದ ತೆರಿಗೆಗಳೆಲ್ಲವೂ ಪರೋಕ್ಷ ತೆರಿಗೆ. ಹಾಗಾಗಿ ಒಂದು ಕಡ್ಡಿಪಟ್ಟಣದಿಂದ ಹಿಡಿದು ಬೀಡಿ ಸಿಗರೇಟ್ ಇರ್ಬೋದು, ಅಕ್ಕಿ ಬೇಳೆ ಏನೇ ಅಂದರೆ ತಿನ್ನುವ ವಸ್ತುಗಳು, ಹಾಲು, ಬ್ರೆಡ್ಡು, ಅಕ್ಕಿ ಬೇಳೆ ಮೇಲೆ ಪರೋಕ್ಷ ತೆರಿಗೆ ಇಲ್ಲ. ಆದರೆ ನೀವು ಏನೇ ಖರ್ಚು ಮಾಡಿದ್ರೆ, ಒಂದು ಟೀ ಕುಡಿದ್ರೂ ಕೂಡ ಒಂದು ನೀವು ತೆರಿಗೆಯನ್ನು ಕಟ್ತಾ ಇದ್ದೀರಿ. ಹಾಗಾಗಿ ನೀವೆಲ್ಲರೂ ಕಟ್ಟಿರುವಂಥ ತೆರಿಗೆಯಿಂದನೇ ಸರ್ಕಾರ ನಡೀತಾ ಇರೋದು. ನಿಮಗೆ ಏನಾದರೂ ಫ್ರೀ ಕೊಟ್ಟಿದ್ರೆ ಆ ತೆರಿಗೆಯಿಂದನೇ ಫ್ರೀ ನಿಮಗೆ ಹಣ ಬರ್ತಾ ಇರೋದು. ಹಾಗಾಗಿ ಈ ಜಿ ಎಸ್ ಟಿ ಅನ್ನೋದು ಬರೋದಕ್ಕಿಂತ ಮುಂಚೆ ಏನಪ್ಪ ಅಂತಂದರೆ ಮಾರಾಟ ತೆರಿಗೆ ಇತ್ತು, ಅಲ್ಲಿಂದ ವ್ಯಾಟಿಗೆ ಬಂದಿದ್ದೀವಿ, ಅಲ್ಲಿಂದ ಜಿ ಎಸ್ ಟಿ ಅಂತ ಬಂತು. ಏನಿದು ತೆರಿಗೆ, ಈ ರೀತಿಯ ಪದ್ಧತಿಗಳು ಯಾಕೆ ಬದಲಾವಣೆಯಾಗಿದೆ ಅಂತಂದ್ರೆ ಏನಪ್ಪ ಅಂತಂದರೆ, ನಾವು ಒಂದು ನಮ್ಮ ದೇಶದಲ್ಲಿ ವ್ಯಾಪಾರ ಮಾಡಬೇಕಾದ್ರೆ, ಬೇರೆ ಬೇರೆ ರಾಜ್ಯಗಳಲ್ಲಿ ವ್ಯಾಪಾರ ಮಾಡಬೇಕಾದ್ರೆ ವ್ಯಾಪಾರಗಾರರಿಗೆ ಮತ್ತು ಯಾರು ಕನ್ಸ್ಯೂಮ್ ಮಾಡ್ತಾರೆ ಅವರಿಗೆ ತೆರಿಗೆ ನೀತಿಗಳು ಒಂದಾಗಿದ್ದಾಗ ಅನುಕೂಲ ಆಗುತ್ತೆ. ಇನ್ನು ಬಹಳ ಮುಖ್ಯವಾಗಿ ಏನಪ್ಪ ಅಂತಂದರೆ, ನಾವು ಬೇರೆ ದೇಶಗಳ ಜೊತೆ ವಾಣಿಜ್ಯ ಒಪ್ಪಂದಗಳನ್ನು ಮಾಡ್ಕೋತೀವಿ, ವ್ಯವಹಾರಗಳನ್ನು ಮಾಡ್ತೀವಿ, ನಾವು ರಫ್ತು ಮಾಡ್ತೀವಿ ಮತ್ತು ಆಮದು ಮಾಡ್ತೀವಿ. ಇನ್ನು ನಾವು ವಿಶ್ವಸಂಸ್ಥೆ, ಡಬ್ಲ್ಯೂ ಟಿ ಒ ಆ ಥರ ಹಲವಾರು ಸಂಸ್ಥೆಗಳಿಗೆ ಸಿಗ್ನೆಟರೀಸ್ ಆಗಿದ್ದೀವಿ ಅಂತಂದರೆ ನಾವು ಪಾಲುದಾರರಾಗಿದ್ದೀವಿ. ಹಾಗಾಗಿ ಮೊದಲನೇದಾಗಿ ಅಲ್ಲಿ ಏನು ನಿಯಮ ಹೇಳುತ್ತಪ್ಪ ಅಥವಾ ಅಲ್ಲಿ ಏನು ಅವ್ರು ಚರ್ಚೆ ಮಾಡ್ತಾರೆ ಅಂತಂದರೆ, ಪ್ರತಿಯೊಂದು ದೇಶ ಇನ್ನೊಂದು ದೇಶದ ಜೊತೆ ಏನು ವಾಣಿಜ್ಯ ಸಂಪರ್ಕ ಅಥವಾ ವ್ಯವಹಾರ ಮಾಡೋದಕ್ಕೆ ಅಲ್ಲಿಯ ಕಾನೂನುಗಳಿರ್ಬೋದು, ರೀತಿ ನೀತಿಗಳಿರ್ಬೋದು, ತೆರಿಗೆ ನೀತಿಗಳಿರ್ಬೋದು, ದರಗಳಿರ್ಬೋದು ಸುಲಭವಾಗಿರಬೇಕು ಅಂತ ಹೇಳ್ತಾರೆ. ಅಂದರೆ ಅವ್ರಿಗೋಸ್ಕರ ಹೇಳ್ತಾ ಇದ್ದಾರೆ ಅಂದರೆ ಇಲ್ಲ, ಇದು ನಮಗೆ ಅನುಕೂಲ ಆಗುತ್ತೆ. ಯಾಕೆಂತಂದರೆ ಬೇರೆ ದೇಶಗಳಿಂದ ಹಣ ಹೂಡಿದಾಗ ಮಾತ್ರ ನಮ್ಮಲ್ಲಿ ಇಲ್ಲೇನಾಗುತ್ತೆ, ಕೈಗಾರಿಕೆಗಳು ಬರುತ್ತೆ. ಬಹಳ ದೊಡ್ಡ ದೊಡ್ಡ ಕೈಗಾರಿಕೆಗಳಿಗೆ ಬಹಳ ದೊಡ್ಡ ಬಂಡವಾಳ ಬೇಕು. ಹಾಗಾಗಿ ಬೇರೆ ದೇಶಗಳು ಬಂದು ಬಂಡವಾಳ ಹೂಡಿದಾಗ ಇಲ್ಲಿ ಒಂದು ತೆರಿಗೆ ನೀತಿ ಬಹಳ ಸುಲಭವಾಗಿರಬೇಕು ಮತ್ತು ದೇಶಕ್ಕೆಲ್ಲ ಅನ್ವಯ ಆಗುವಂತೆ ಒಂದು ತೆರಿಗೆ ನೀತಿ ಇರಬೇಕು. ಇದು ಬಹಳ ಅನುಕೂಲಕರ. ಈ ಹಿನ್ನೆಲೆಯಲ್ಲಿ ಬಹಳಷ್ಟು ವರ್ಷಗಳ ಚರ್ಚೆ ಮಾಡಿ ಅಂತಂದರೆ ನಾವು ನಿನ್ನೆ ಎರಡು ಮೂರು ದಿನದಲ್ಲಿ ಚರ್ಚೆ ಮಾಡಿ ಸರ್ಕಾರ ಈ ತೀರ್ಮಾನ ತೆಗೆದುಕೊಳ್ತಾ ಅಂದರೆ, ಇಲ್ಲ ಹತ್ತು ಹನ್ನೆರಡು ವರ್ಷಗಳ ಸುದೀರ್ಘ ಚರ್ಚೆಗಳ ನಂತರ ಅದರ ಒಳಿತು ಕೆಡುಕುಗಳನ್ನೆಲ್ಲ ಪರಾಮರ್ಶಿಸಿ ನಾವು ಜಿ ಎಸ್ ಟಿನ ತೆಗೆದುಕೊಂಡಿದ್ದೀವಿ. ಈ ಜಿ ಎಸ್ ಟಿ ಅನ್ನೋದು ನಮಗೆ ಹೊಸದು, ಯಾಕೆಂದರೆ ನಾವು ಎರಡು ಸಾವಿರದ ಹದಿನೇಳರಲ್ಲಿ ತೆಗೆದುಕೊಂಡ್ವಿ. ಆದರೆ ಸುಮಾರು ಮೂವತ್ತು ನಲವತ್ತು ವರ್ಷಗಳ ಹಿಂದೆಯೇ ಬೇರೆ ರಾಷ್ಟ್ರಗಳು ಅದನ್ನು ಅಡಾಪ್ಟ್ ಮಾಡಿದ್ದು, ಹಾಗಾಗಿ ಅದರ ಬಗ್ಗೆ ಪರಿಕಲ್ಪನೆ ಇತ್ತು. ಬಟ್ ನಮ್ಮಲ್ಲಿ ದೊಡ್ಡ ಸಮಸ್ಯೆ ಏನಿತ್ತಪ್ಪ ಅಂತಂದರೆ ರಾಜ್ಯಗಳು ಮನಸ್ಸು ಮಾಡಬೇಕಾಗಿತ್ತು. ಯಾಕೆಂದರೆ ಅವರ ಪರಮಾಧಿಕಾರವನ್ನು ಬಿಟ್ಕೊಡೋದು ಹೇಗೆ ಅನ್ನೋದು. ಯಾಕೆಂತಂದರೆ ಅವ್ರು ಯಾವುದು ಬೇಕಾದ್ರೂ ಹೆಚ್ಚು ಮಾಡಬಹುದು, ಕಡಿಮೆ ಮಾಡ್ಬೋದಾಗಿತ್ತು. ಹಾಗಾಗಿ ಜಿ ಎಸ್ ಟಿ ಬಂದುಬಿಟ್ರೆ ನನ್ನ ಸರ್ಕಾರಕ್ಕೆ, ನನ್ನ ರಾಜ್ಯ ಸರ್ಕಾರಕ್ಕೆ ಏನಾದ್ರು ಸಮಸ್ಯೆ ಆಗುತ್ತಾ ಅನ್ನೋದು ಬಹಳ ದೊಡ್ಡ ಅವರ ಅವರ ಮುಂದೆ ಇದ್ದಂಥ ಒಂದು ಸವಾಲಿತ್ತು. ಅವುಗಳೆಲ್ಲ ನಿವಾರಿಸಿ ನಾವು ಮುಂದೆ ಬಂದಿರೋದ್ರಿಂದ ಏನಪ್ಪ ಅಂತಂದರೆ ಮುಖ್ಯವಾಗಿ ಸರ್ಕಾರಕ್ಕೆ ತೆರಿಗೆ ಹೆಚ್ಚು ಬರುತ್ತೆ ಅಂತ ಅನಿಸಿತ್ತು ಎರಡು ಸಾವಿರದ ಹದಿನೇಳರಲ್ಲಿ. ವ್ಯಾಪಾರಸ್ಥರಿಗೆ ಸುಲಭ ಆಗುತ್ತೆ ಎಲ್ಲ ದೇಶದ ದೇಶದ ಎಲ್ಲ ರಾಜ್ಯಗಳಲ್ಲಿ ವ್ಯಾಪಾರ ಮಾಡೋಕ್ಕೆ ಅಂತ. ಮತ್ತು ಬಹಳ ಬಹಳ ಮುಖ್ಯವಾಗಿ ಏನಪ್ಪ ಅಂತಂದರೆ ನಮ್ಮ ಗ್ರಾಹಕರಿಗೆ, ಕನ್ಸ್ಯೂಮರ್ಸ್ಗೆ ಏನಪ್ಪ ಅಂತಂದರೆ ಬೆಲೆ ಕಡಿಮೆ ಆಗುತ್ತೆ ಅಂತ. ಬೆಲೆ ಹೇಗೆ ಕಡಿಮೆ ಆಗುತ್ತೆ ಅಂತಂದರೆ, ನಾವು ಹಿಂದಿನ ಪದ್ಧತಿನಲ್ಲಿ ಏನಪ್ಪ ಅಂದರೆ ನಾವು ಯಾವುದೇ ವಸ್ತು ತೆಗೆದುಕೊಂಡಾಗ ಅದಕ್ಕೆ ತೆರಿಗೆ ಕಟ್ಟಿದ್ರೆ ಏನಪ್ಪ ಅಂತಂದರೆ ಮತ್ತೆ ಮುಂದೆ ಅದು ಫೈನಲ್ ಗೂಡ್ಸ್, ಫಿನಿಶ್ ಗೂಡ್ಸ್ ಆದಾಗ ಏನಾಗಿತ್ತಪ್ಪ ಅಂದರೆ ತೆರಿಗೆ ಮೇಲೆ ತೆರಿಗೆ ಹಾಕಿ ಅನವಶ್ಯಕವಾಗಿ ಬೆಲೆ ಏರಿಕೆ ಆಗ್ತಿತ್ತು. ಇದು ಗ್ರಾಹಕರಿಗೂ ತೊಂದರೆ ಆಗ್ತಾ ಇತ್ತು, ಎಕ್ಸ್ಪೋರ್ಟ್ ಮಾಡೋದಕ್ಕೂ ತೊಂದರೆ ಆಗ್ತಾ ಇತ್ತು. ಹಾಗಾಗಿ ಜಿ ಎಸ್ ಟಿನಲ್ಲಿ ಬೆಲೆ ಕಡಿಮೆ ಆಗುತ್ತೆ ಅಂತ ನಮ್ಮೆಲ್ಲರ ನಿರೀಕ್ಷೆ ಇತ್ತು. ಜಿ ಎಸ್ ಟಿ ಬಂದ ನಂತರ ಅದು ಪ್ರೂವ್ ಕೂಡ ಆಯಿತು. ಹಾಗಾಗಿ ಇದು ಒಂದು ಒಳ್ಳೆಯ ತೆರಿಗೆ ಪದ್ಧತಿ, ಅದರಲ್ಲಿ ಅನುಮಾನನೇ ಇಲ್ಲ. ಆದರೆ ಇದು ಬಂದಾಗ ಏನಾಯ್ತಪ್ಪ ಅಂತಂದರೆ ನಾವು ಸೊನ್ನೆ, ಐದು, ಹನ್ನೆರಡು, ಹದಿನೆಂಟು, ಇಪ್ಪತ್ತೆಂಟು ಇಷ್ಟು ತೆರಿಗೆ ಸ್ತರಗಳಿರುವಂಥ ಒಂದು ಪದ್ಧತಿಯನ್ನು ನಾವು ಅಡಾಪ್ಟ್ ಮಾಡ್ಕೊಂಡ್ವಿ. ಇದರ ಬಗ್ಗೆ ಎಲ್ಲರಿಗೂ ಏನು ಆಪೋಸಿಷನ್ ಇತ್ತು, ಯಾಕೆ ಇಷ್ಟು ದರಗಳು, ತುಂಬ ತೊಂದರೆ ಆಗುತ್ತೆ ಅಂತ. ಆದರೆ ಅವತ್ತಿನ ಪರಿಸ್ಥಿತಿನಲ್ಲಿ ಏನಪ್ಪ ಅಂತಂದರೆ ಅದರ ಅವಶ್ಯಕತೆ ಇತ್ತು. ಯಾಕೆಂತಂದರೆ ಹೇಗೆ ಈ ತೆರಿಗೆ ಪದ್ಧತಿ ವರ್ಕ್ ಆಗುತ್ತೆ, ಹೇಗೆ ತೆರಿಗೆ ಕಲೆಕ್ಷನ್ ಆಗುತ್ತೆ ಅನ್ನೋದು ನಮಗೆ ಗೊತ್ತಿದ್ದಿಲ್ಲ. ಅವತ್ತು ಸರ್ಕಾರ ಹೇಳಿತ್ತು, ಐದು ವರ್ಷಗಳ ನಂತರ ನಾವು ಇದನ್ನು ಪರಾಮರ್ಶಿಸ್ತೀವಿ, ಈ ಸ್ತರಗಳನ್ನು ನಾವು ಕಡಿಮೆ ಮಾಡ್ತೀವಿ ಅಂತ. ಯಾಕೆ ಅಂತಂದರೆ ನಮ್ಮ ಜಿ ಎಸ್ ಟಿಯ ಮೂಲ ಧರ್ಮನೇ ಏನಪ್ಪ ಅಂತಂದರೆ ಒಂದೇ ಒಂದು ತೆರಿಗೆ ಸ್ತರ ಇರುತ್ತೆ, ಅದರಲ್ಲಿ ಎರಡು ಮೂರು ಸ್ತರ ಇರಬಾರ್ದು, ಇರಕೂಡ್ದು ಕೂಡ. ಹಾಗಾಗಿ ಅವರು ಅವತ್ತೇನು ಹೇಳಿದ್ರು, ಐದು ವರ್ಷಗಳ ನಂತರ ನಾವು ಪರಾಮರ್ಶಿಸ್ತೀವಿ ಅಂತ. ನಮಗೆ ಸುಮಾರು ಮೊದಲ ಮೂರು ವರ್ಷಗಳೇನಾಯ್ತಪ್ಪ ಅಂತಂದರೆ ಒಂದು ಗೋಜಲಿತ್ತು ಸರ್ಕಾರಕ್ಕೆ, ನಮಗೆ ಎಲ್ಲರಿಗೂ ಒಂದು ಗೋಜಲಿತ್ತು. ಹಾಗಾಗಿ ಅದಾದ ನಂತರ ಐದು ವರ್ಷಗಳು ತೆಗೆದುಕೊಂಡಂದರೆ ಎಂಟು ವರ್ಷಗಳಾಗಿದೆ. ಇದು ಒಂದು ಸರಿಯಾದ ಮತ್ತು ಅತಿ ಅವಶ್ಯಕವಾದ ಸಮಯ ಇತ್ತು ಈ ರೀತಿಯ ಒಂದು ಬದಲಾವಣೆ ಆಗೋದಕ್ಕೆ. ಎರಡನೇದೇನಪ್ಪ ಅಂತಂದರೆ ಪ್ರಪಂಚದಲ್ಲಿರುವಂತಹ ಪರಿಸ್ಥಿತಿಗಳು. ಯಾಕೆಂದರೆ ಪ್ರಪಂಚದ ಎಲ್ಲ ರಾಷ್ಟ್ರಗಳಲ್ಲಿ ಕರೋನಾ ನಂತರ ಆರ್ಥಿಕತೆ ಕುಸಿತ ಬರ್ತಾ ಇದೆ. ಇನ್ನು ಇತ್ತೀಚಿನ ದಿನಗಳಲ್ಲಂತೂ ಟ್ರಂಪ್ನ ಆಟಾಟೋಪದಲ್ಲಿ ಸುಂಕಾಸ್ತ್ರ ವಿಧಿಸಿದ್ರಲ್ಲಿ ನಮ್ಮ ಆರ್ಥಿಕತೆ ಮೇಲೆ ಖಂಡಿತವಾಗ್ಲೂ ಪರಿಣಾಮ ಬೀರುತ್ತೆ. ನಮ್ಮ ದೇಶ ಒಂದೇ ಅಲ್ಲ, ಎಲ್ಲ ಪ್ರಪಂಚದ ಬಹಳಷ್ಟು ರಾಷ್ಟ್ರಗಳ ಮೇಲೆ ಅವರ ಸುಂಕಾಸ್ತ್ರ ಇದೆ. ಸೊ ಹಾಗಾಗಿ ನಮ್ಮದೇನಪ್ಪ ಅಂತಂದರೆ ಎಲ್ಲ ರಾಷ್ಟ್ರಗಳ ಜೊತೆ ನಮಗೂ ಕೂಡ ಆರ್ಥಿಕ ಕುಸಿತ ಕಾಣುತ್ತೆ. ಹಾಗಾಗಿ ಇದು ಒಂದು ಸೂಕ್ತ ಸಮಯ ಇತ್ತು. ನಮ್ಮ ಆರ್ಥಿಕತೆಯ ಚೇತರಿಕೆ, ಮಾರಾಟಗಳು ಕಡಿಮೆ ಆಗಬಾರ್ದು, ಹಣದ ಹರಿವು ಕಡಿಮೆ ಆಗಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ಏನೊಂದು ರೈಟ್ ಟೈಮ್ ಅಂತ ಹೇಳ್ತಾರೆ. ಅಂದರೆ ಜಿ ಎಸ್ ಟಿಗೂ ಅವಶ್ಯಕತೆ ಇತ್ತು, ಆರ್ಥಿಕತೆಗೂ ಅವಶ್ಯಕತೆ ಇತ್ತು. ಈ ಬದಲಾವಣೆ ಆಯಿತು. ಹಾಗಾದರೆ ಏನು ಬದಲಾವಣೆ ಆಯಿತು ಬಹಳ ಮುಖ್ಯವಾಗಿ ಅಂತಂದರೆ, ನಮ್ಮಲ್ಲಿದ್ದಂಥ ಹನ್ನೆರಡು ಮತ್ತು ಇಪ್ಪತ್ತೆಂಟು ಸ್ತರಗಳನ್ನು ಅವರು ತೆಗೆದುಹಾಕಿದ್ರು. ಅಂದರೆ ಹನ್ನೆರಡರಲ್ಲಿದ್ದಂಥ ಬಹಳಷ್ಟು ಪದಾರ್ಥಗಳನ್ನು ಐದಕ್ಕೆ ತೆಗೆದುಕೊಂಡು ಹೋದರು. ಇದು ಬಹಳ ಮುಖ್ಯವಾದ ನಿರ್ಣಯ. ಯಾಕೆಂತಂದರೆ ದರಗಳು ಕಡಿಮೆ ಆಗುತ್ತೆ. ಕೆಲವು ವಸ್ತುಗಳನ್ನು ಅವರು ಹದಿನೆಂಟಕ್ಕೆ ತಂದರು.
ಇನ್ನು ಇಪ್ಪತ್ತೆಂಟರಲ್ಲಿರೋದನ್ನು ಎಲ್ಲವನ್ನೂ ಅವರು ತೆಗೆದುಕೊಂಡು ಬಂದು ಹದಿನೆಂಟಕ್ಕೆ ತೆಗೆದುಕೊಂಡು ಬಂದರು. ಇದು ಕೂಡ ಬಹಳ ಪ್ರಮುಖವಾದ ನಿರ್ಧಾರ. ಯಾಕೆ ಅಂತಂದರೆ ಈ ಇಪ್ಪತ್ತೆಂಟರಲ್ಲಿ ಏನಪ್ಪ ಅಂತಂದರೆ ಈ ಕಟ್ಟಡ ಸಾಮಗ್ರಿಗಳು, ಸಿಮೆಂಟ್ ಇರ್ಬೋದು, ಸ್ಟೀಲ್ ಇರ್ಬೋದು, ಆ ರೀತಿ ಆಮೇಲೆ ಕಾರ್ ಇರ್ಬೋದು, ಟೂ ವೀಲರ್ ಇರ್ಬೋದು, ಈ ಥರದ್ದು ಬಹಳಷ್ಟು ವಸ್ತುಗಳು ಮಧ್ಯಮ ವರ್ಗದವರಿಗೂ ಕೂಡ ಬಹಳ ಅವಶ್ಯಕತೆ ಇತ್ತು. ನಾವು ದಿನನಿತ್ಯ ಜೀವನದಲ್ಲಿ ಇದನ್ನು ಬಹಳಷ್ಟು ಉಪಯೋಗಿಸ್ತಾ ಇದ್ವಿ. ಹಾಗಾಗಿ ಇದು ಒಂದು ಬಹಳ ದೊಡ್ಡ ರಿಲೀಫ್ ಅಂತ ನಾವು ಹೇಳ್ಬೋದು. ಈಗ ಹನ್ನೆರಡರಿಂದ ನಾವು ನೋಡಿದ್ವಿ, ನಾವೇನಪ್ಪ ಅಂತಂದರೆ ಉಡುಪು, ಸಿದ್ಧ ಉಡುಪುಗಳು ಅಂದರೆ ರೆಡಿಮೇಡ್ ಗಾರ್ಮೆಂಟ್ಸು ಸಾವಿರ ರೂಪಾಯಿ ಎಮ್ ಆರ್ ಪಿ ಇದ್ದರೆ ಅದಕ್ಕೆ ಹನ್ನೆರಡು ಪರ್ಸೆಂಟ್ ಇತ್ತು. ಅದ್ರ ಒಳಗಡೆ ಸಾವಿರ ರೂಪಾಯಿ ಒಳಗಡೆ ಇದ್ದರೆ ಐದು ಪರ್ಸೆಂಟು, ಸಾವಿರ ರೂಪಾಯಿ ಮೇಲೆ ಇದ್ದರೆ ಹನ್ನೆರಡು ಪರ್ಸೆಂಟ್ ಇತ್ತು. ಈಗ ಅದನ್ನು ಎರಡೂವರೆ ಸಾವಿರ ರೂಪಾಯಿಗೆ ಇನ್ಕ್ರೀಸ್ ಮಾಡಿದ್ದಾರೆ. ಅಂದರೆ ಎರಡೂವರೆ ಸಾವಿರ ಎಮ್ ಆರ್ ಪಿ ಇದ್ದರೆ ವರೆಗೂ ಐದು ಪರ್ಸೆಂಟು, ಎರಡೂವರೆ ಸಾವಿರ ಮೇಲ್ಪಟ್ಟಿದ್ದಕ್ಕೆ ಹದಿನೆಂಟು ಪರ್ಸೆಂಟ್ ಅಂತ ಮಾಡಿದ್ದಾರೆ. ಹಾಗಾಗಿ ಆ ರೀತಿಯ ಬಹಳಷ್ಟು ವಸ್ತುಗಳ ಬೆಲೆ ಈಗೇನಾಗಿದೆಪ್ಪ ಅಂತಂದರೆ ಅದು ಐದು ಪರ್ಸೆಂಟಿಗೆ ಬಂದಿದೆ. ಅಂದಾಜು ಸುಮಾರು ನಾನ್ನೂರ ಎಂಬತ್ತು ವಸ್ತುಗಳ ಬೆಲೆ ಏನಾಗಿದೆ, ಐದು ಪರ್ಸೆಂಟ್ಗೆ ಬಂದು ಸೇರಿದೆ. ಇನ್ನು ಮೆಡಿಸನ್ಸು, ಮೆಡಿಕಲ್ ಎಕ್ವಿಪ್ಮೆಂಟ್ಸು ಕೂಡ ಹನ್ನೆರಡರಲ್ಲಿ ಇದ್ದಿದ್ದೆಲ್ಲ ಹದಿನೆಂಟರಲ್ಲಿ ಇದ್ದಿದ್ದಲ್ಲೂ ಕೂಡ ಐದು ಪರ್ಸೆಂಟ್ಗೆ ತಂದಿದ್ದಾರೆ. ಇನ್ನು ಬಹಳ ಪ್ರಮುಖವಾಗಿ ಇನ್ಶೂರೆನ್ಸ್, ಯಾಕೆಂದರೆ ಬಹಳ ದಿನಗಳಿಂದ ಚರ್ಚೆ ನಡೀತಾ ಇತ್ತು. ಇನ್ಶೂರೆನ್ಸ್ ಇರ್ಬೋದು, ಮೆಡಿಕಲ್ ಇನ್ಶೂರೆನ್ಸ್ ಇರ್ಬೋದು, ಇದು ಮನುಷ್ಯನಿಗೆ ಅವಶ್ಯಕ ಇದೆ. ಅದರ ಮೇಲೆ ನೀವು ಹದಿನೆಂಟು percent G G S T ಹಾಕಿದಾಗ ಅದು ಬಹಳ ಭಾರ ಆಗುತ್ತೆ ಮತ್ತು ಬಹಳ ಜನಗಳಿಗೆ ತೆಗೆದುಕೊಳ್ಳೋದಕ್ಕೆ ಅವರು ಆಲೋಚನೆ ಮಾಡ್ತಾರೆ, ಹೆಚ್ಚು ಮೊತ್ತನ್ನು ತೆಗೆದುಕೊಳ್ಳೋದಕ್ಕೂ ಕಷ್ಟ ಆಗುತ್ತೆ ಅನ್ನೋದು ಒಂದು ವಾದ ಇತ್ತು. ಅದನ್ನು ಪರಿಗಣಿಸಿ ಈಗೇನು ಮಾಡಿದ್ದಾರೆ, ಅದನ್ನು ಶೂನ್ಯಕ್ಕೆ ತಂದಿದ್ದಾರೆ, ಅಂದರೆ ಝೀರೋ ಪರ್ಸೆಂಟ್. ಹಾಗಾಗಿ ಇದು ಕೂಡ ಬಹಳ ಮಹತ್ತರ ಬದಲಾವಣೆ ಈ ರೀತಿಯ. ಯಾಕೆಂತಂದರೆ ನಿಮ್ಗೆ ಈಗಾಗಲೇ ಇದೆಲ್ಲ ತಿಳಿದಿರುತ್ತೆ, ಯಾವ ವಸ್ತುಗಳ ಬೆಲೆ ಕಡಿಮೆ ಆಗುತ್ತೆ, ಯಾವ ವಸ್ತುಗಳ ಬೆಲೆ ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು. ಇನ್ನು ನಲವತ್ತು ಪರ್ಸೆಂಟ್ ಸ್ಲ್ಯಾಬ್ ಅಂತ ಹೊಸದಾಗಿ ಅವರು ಸೇರ್ಪಡೆ ಮಾಡಿದ್ದಾರೆ. ಇದರಲ್ಲಿ luxury goods, super luxury goods, gutka ಇರ್ಬೋದು, ಸಿಗರೇಟ್ ಇರ್ಬೋದು, ಸಾವಿರದ ಇನ್ನೂರು ಸಿ ಸಿಗೆ ಮೇಲ್ಪಟ್ಟು ಪೆಟ್ರೋಲ್ ಕಾರು, ಸಾವಿರದ ಐದುನೂರು ಸಿ ಸಿ ಮೇಲ್ಪಟ್ಟು ಡೀಸೆಲ್ ಕಾರುಗಳಿರ್ಬೋದು, ಐಷಾರಾಮಿ ಬೈಕುಗಳು ಅಂದರೆ ಮುನ್ನೂರ ಐವತ್ತು ಸಿ ಸಿಗಿಂತ ಮೇಲ್ಪಟ್ಟ ಬೈಕುಗಳು, ಆ ರೀತಿ ಐಷಾರಾಮಿ ಗೂಡ್ಸ್ ಗೂಡ್ಸ್ಗಳಿಗೆ ಹಾಕಿದ್ದಾರೆ. ಅದು ಕೂಡ ಏನಪ್ಪ ಅಂತಂದರೆ ಉಳ್ಳವರು ಕೊಡ್ತಾರೆ, ಹಾಗಾಗಿ ಒಂದು ಹಂತಕ್ಕೆ ಒಪ್ಕೊಂಡು ಬಿಡೋಣ, ಆಯಿತು ಉಳ್ಳವರು ಕೊಡ್ತಾರೆ, ಅದರಲ್ಲಿ ಏನು ಸಮಸ್ಯೆ ಆಗಲ್ಲ ಅವ್ರಿಗೆ ಅಂತ. ಹಾಗಾಗಿ ಮಧ್ಯಮ ಮತ್ತು ಕೆಳವರ್ಗದ ಜನಕ್ಕೆ ಏನು ಅಗತ್ಯ ಇತ್ತು ಜಿ ಎಸ್ ಟಿ ದರ ಇಳಿಕೆ, ಅದಕ್ಕೆ ಸೂಕ್ತ ಸಮಯದಲ್ಲಿ ಈಗ ಕೈಗೊಂಡಂಥ ನಿರ್ಧಾರದಿಂದ ನಮಗೆ ಅದು ಸಿಕ್ಕಿದೆ. ಹಾಗಾಗಿ ಸ್ನೇಹಿತರೆ, ಈ ಒಂದು ತೆರಿಗೆ ದರ ಇದೆಯಲ್ಲ, ಪರೋಕ್ಷ ತೆರಿಗೆ, ಮುಖ್ಯವಾಗಿ ಜಿ ಎಸ್ ಟಿನ ನೀವು ಗಮನಿಸ್ತಾ ಇರಬೇಕಾಗತ್ತೆ. ಯಾಕೆಂದರೆ ಯಾವುದೇ ವ್ಯತ್ಯಾಸ ಇದರಲ್ಲಿ ಇದರ ಮೇಲೆ ನಿಮಗೆ ನೇರ ಪರಿಣಾಮ ಬೀರ್ತಾ ಇದೆ. ಜಿ ಎಸ್ ಟಿ ಬಂದ ನಂತರ ಹೇಗಾಗಿದೆ ಅಂತ ನೋಡೋದಾದರೆ, ನಮ್ಮ ದೇಶಕ್ಕೆ ಇಪ್ಪತ್ತೊಂದು ಲಕ್ಷ ಕೋಟಿಯಷ್ಟು ಅದು ಆದಾಯ ತಂದಿದೆ. ಇನ್ನು ನಮ್ಮ ರಾಜ್ಯಕ್ಕೆ ನೋಡೋದಾದರೆ ಅದು ಹದಿನೇಳರಲ್ಲಿ ನಮ್ಮದು ಸುಮಾರು ಎಂಬತ್ತು ಸಾವಿರ ಕೋಟಿ ನಮ್ಮದು ಬಜೆಟ್ ಗಾತ್ರ ಆಯಿತು, ಈಗ ನಾಲ್ಕು ಲಕ್ಷ ಕೋಟಿಗೆ ಇದೆ.
ಇನ್ನು ಇದರ ವಿರುದ್ಧನೂ ಮಾತಾಡ್ತಾ ಇದ್ದಾರೆ, ಇಲ್ಲ ಇದು ದರ ಕಡಿಮೆ ಬರೋದ್ರಿಂದ ಸಮಸ್ಯೆ ಆಗುತ್ತೆ ಅಂತ. ನೋಡಿ, ಈ ಒಂದು ಜಿ ಎಸ್ ಟಿ ಅನ್ನೋದೇನಪ್ಪ ಅಂತಂದರೆ ಯಾವುದೇ ಒಂದು ಕೇಂದ್ರ ಸರ್ಕಾರ ಆಗಲಿ, ಒಬ್ಬ ಮಂತ್ರಿ ಆಗಲಿ, ಒಬ್ಬ ವ್ಯಕ್ತಿಯ ಕೆಳಗಡೆ ಇದಿಲ್ಲ. ಇಲ್ಲಿ ಜಿ ಎಸ್ ಟಿ ಮಂಡಳಿ ಅಂತ ಇದೆ. ಇದು ಬಹಳ ಮುಖ್ಯ, ನೀವು ತಿಳಿದುಕೊಳ್ಬೇಕು. ಯಾಕೆಂತಂದರೆ ಹಲವಾರು ಜನ ಹಲವಾರು ರೀತಿ ಮಾತಾಡ್ತಿರ್ತಾರೆ, ಅದು ರಾಜಕೀಯ ಪ್ರೇರಿತವಾಗಿರುತ್ತೆ. ಸತ್ಯ ಏನಪ್ಪ ಅಂತಂದರೆ ಈ ಜಿ ಎಸ್ ಟಿ ಮಂಡಳಿ ಅನ್ನೋದೇನಪ್ಪ ಅಂದರೆ ಪ್ರತಿಯೊಂದು ರಾಜ್ಯಗಳ ಪ್ರತಿನಿಧಿಗಳು, ಸಾಮಾನ್ಯವಾಗಿ ಹಣಕಾಸು ಮಂತ್ರಿಗಳಿರ್ತಾರೆ ಅಥವಾ ಅವರ ಒಂದು ಪ್ರತಿನಿಧಿಗಳಿರ್ತಾರೆ ಮತ್ತು ಫಿನಾನ್ಸ್ ಸೆಕ್ರೆಟರಿಗಳಿರ್ತಾರೆ. ಇವುಗಳ ಇವರನ್ನೆಲ್ಲ ಒಳಗೊಂಡಂತಹ ಒಂದು ಸಂಸ್ಥೆಯೇ ಜಿ ಎಸ್ ಟಿ ಮಂಡಳಿ. ಮತ್ತು ಇಲ್ಲಿ ನಿರ್ಧಾರಗಳನ್ನು ಏನು ಎಲ್ಲರೂ ಒಪ್ಪಿದ್ರೆ ಮಾತ್ರ ಜಾರಿ ಬರುತ್ತೆ, ಯಾರೇ ಒಬ್ಬರು ಅಪೋಸ್ ಮಾಡಿದ್ರೆ ಆಗೋದಿಲ್ಲ ಇಲ್ಲಿ. ಹಾಗಾಗಿ ಜಿ ಎಸ್ ಟಿ ಮಂಡಳಿ ನಿರ್ಧಾರ ತೆಗೆದುಕೊಂಡಿದೆ ಅಂತಂದರೆ ಎಲ್ಲ ರಾಜ್ಯಗಳ, ಅದು ಆಡಳಿತ ಪಕ್ಷ ಇರ್ಬೋದು, ವಿರೋಧ ಪಕ್ಷಗಳಿರ್ಬೋದು, ಕೇಂದ್ರ ಸರ್ಕಾರದಲ್ಲಿ ಒಂದು ಪಕ್ಷ ಇರ್ಬೋದು, ರಾಜ್ಯ ಸರ್ಕಾರದಲ್ಲಿ ಮತ್ತೊಂದು ಪಕ್ಷ ಇರ್ಬೋದು, ಆದರೆ ಎಲ್ಲರೂ ಸೇರಿ ತೆಗೆದುಕೊಂಡಂತಹ ನಿರ್ಣಯ ಆದಾಗ ಮಾತ್ರ ಮಂಡಳಿ ಒಪ್ಪುತ್ತೆ, ಅನುಮೋದಿಸುತ್ತೆ ಮತ್ತದು ಕಾನೂನಾಗಿ ಹೊರಗಡೆ ಬರುತ್ತೆ. ಯಾವುದೇ ಬಜೆಟಲ್ಲಾಗಲಿ, ರಾಷ್ಟ್ರಪತಿ ಆಗಲಿ, ಪ್ರಧಾನಮಂತ್ರಿ ಆಗಲಿ ಇದನ್ನು ಬದಲಾವಣೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಹಲವಾರು ಬಾರಿ ನಾವೇನು ಕೇಳ್ತೀವಪ್ಪ ಅಂತಂದರೆ ಜಿ ಎಸ್ ಟಿ ಮಂಡಳಿ ನಿರ್ಧಾರಗಳನ್ನು ಹೊರಗಡೆ ಬಂದು ಕೆಲವು ರಾಜ್ಯಗಳು ಅದನ್ನು ಆಪಾದಿಸ್ತಾರೆ, ಇಲ್ಲ ಇದು ಸರಿ ಇಲ್ಲ, ತೆರಿಗೆ ಭಾರ ಅದು ಅಂತ. ಖಂಡಿತ ಹಂಗೆ ಆಗೋದಕ್ಕೆ ಸಾಧ್ಯ ಇಲ್ಲ, ಆ ಥರ ಮಾಡೋದಕ್ಕೆ ಆಗೋದಿಲ್ಲ. ಈ ಒಂದು ಜಿ ಎಸ್ ಟಿ ಮಂಡಳಿ ನಿರ್ಧಾರಗಳೇನಿದೆ ಅದನ್ನು ನಿಮಗೆ ನೇರವಾಗಿ ನಿಮ್ಮ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ಅವರ ಒಂದು ಏನಪ್ಪ ಆಪಾದನೆ ಅಥವಾ ಅವರ ವಿರೋಧ ಏನಪ್ಪ ಅಂತ, ನಮ್ಮ ರಾಜ್ಯ ಸರ್ಕಾರಗಳಿಗೆ ತೆರಿಗೆ ದರ ಕಡಿಮೆ ಆದ ತಕ್ಷಣ ನಮ್ಮ ಕಲೆಕ್ಷನ್ ಕಡಿಮೆ ಆಗುತ್ತೆ ಅಂತ. ನಾನೇನು ಹೇಳಕ್ಕೆ ಇಷ್ಟಪಡ್ತೀನಪ್ಪ ಅಂತಂದರೆ, ನೀವು ಹದಿನೇಳರಿಂದ ಇಲ್ಲಿಗೆ ಸಾಗಿದಾಗ ನಿಮಗೆ ಗೊತ್ತಿದೆ ಈಗ ಆಲ್ರೆಡಿ ನಿಮ್ಮ ಬಜೆಟ್ ಗಾತ್ರ ಎಷ್ಟು ಜಾಸ್ತಿ ಆಗಿದೆ ಅಂತ. ಇನ್ನು ಈ ಜಿ ಎಸ್ ಟಿ ಅನ್ನೋದು ಇನ್ನೂ ನಾವು ಇನ್ನೂ ಶುರುನಲ್ಲಿ ಇದ್ದೀವಿ. ಎಂಟು ವರ್ಷ ಬಹಳ ಹಸುಗುಸು, ಇನ್ನೂ ನಾವು ಏನಪ್ಪ ಅಂತಂದ್ರೆ ಅಂಬೆಗಾಲಿಡ್ತಾ ಇದ್ದೀವಿ, ಇನ್ನೂ ಬಹಳಷ್ಟು ದೂರ ಸಾಗಬೇಕಾಗಿದೆ. ಹಾಗಾಗಿ ರಾ ಯಾವುದೇ ಒಂದು ತೊಂದರೆ ಆಗೋದಿಲ್ಲ ಅಂತ. ಮತ್ತು ಈ ಸ್ತರಗಳ ಬದಲಾವಣೆ ಇಲ್ಲಿಗೆ ಮುಗಿದೋಯ್ತಾ, ತುಂಬ ದೊಡ್ಡ ಒಂದು ಮಾರ್ಪಾಟು ಬಂದ್ಬಿಟ್ಟೆ, ಇನ್ನೇನು ಬೇಕಾಗಿಲ್ವಾ ಅಂದ್ರೆ ಇಲ್ಲ, ಖಂಡಿತ ಇಲ್ಲಿ ಇನ್ನೂ ಬಹಳಷ್ಟು ಹಾದಿ ನಾವು ಸಾಗಬೇಕಾಗಿದೆ. ಯಾಕೆಂತಂದರೆ ಮುಂದಿನ ಅಥವಾ ಅಂತಿಮ ಗುರಿ ಏನಪ್ಪ ಅಂದರೆ ನಮ್ಮ ದೇಶದಲ್ಲಿ ಒಂದೇ ಜಿ ಎಸ್ ಟಿ ದರ ಅಲ್ಲಿ ಬರೋವರೆಗೂ ಕೂಡ ಈ ರೀತಿಯ ಬದಲಾವಣೆ ಆಗ್ತಾ ಇರುತ್ತೆ. ನೆಕ್ಸ್ಟ್ ಯಾವಾಗ ಆಗ್ಬೋದು? ಮತ್ತೆ ಐದು ವರ್ಷಗಳ ಕಾಲ ಕಾಯಬೇಕು ಆಗುತ್ತೆ ನಾವು. ಆವಾಗ ಈಗಿರುವಂಥ ಒಂದು ಐದು ಹದಿನೆಂಟು ನಲವತ್ತರಿಂದ ಬಹುಶಃ ಒಂದಕ್ಕೆ ಬರ್ಬೋದು ಅಥವಾ ಎರಡಕ್ಕೆ ಇಳಿಬೋದು ಅಂತ ಅನಿಸುತ್ತೆ. ನಂತರ ಖಂಡಿತವಾಗ್ಲೂ ಇದು ಒಂದು ದರಕ್ಕೆ ಬರಬೇಕು, ಬರಲೇಬೇಕು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.